ಬಿಸಿ ಬಿಸಿಯಾದ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಒಣ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಒಣ ಅವರೆಕಾಳು ಸಾಂಬಾರು ಸವಿಯಲು ಸಿದ್ಧ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಯಾವಾಗಲೂ ಒಂದೇ ಥರ ಬೇಳೆ ಸಾಂಬಾರು ತಿಂದು ತಿಂದು ಬೋರ್ ಆದಾಗ ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ. ನಮಸ್ತೆ family, welcome back to my channel it's Chinni's world. ನಾನಿವತ್ತು ನಿಮಗೆ ಅವರೆಕಾಳು ಹಾಕಿ ಒಂದು ಸಾಂಬಾರು ಮಾಡಿ ತೋರಿಸ್ತಿದ್ದೀನಿ. ಯಾವಾಗಲೂ ಬೇಳೆ ಸಾಂಬಾರು ತಿಂದು ತಿಂದು ಬೋರಾದಾಗ ಈ ಥರ ಸಾಂಬಾರು ಮಾಡ್ಕೋಬೋದು. ಇದನ್ನು ನಾನು ರಾತ್ರಿಯೇ ನೆನೆಸಿಟ್ಟಿದ್ದೀನಿ. ನಿಮ್ಮ ಹತ್ರ ಅವರೆಕಾಳು ಇಲ್ಲ ಅಂದರೆ ನೀವು ಕಡಲೆ ಹಾಕಿ ಮಾಡ್ಕೋಬೋದು. ಕಡಲೆ, ಅಲಸಂದೆ ಕಾಳು ಎಲ್ಲ ಹಾಕಿ ಮಾಡ್ಕೋಬೋದು. ನಮ್ಮ ಮನೇಲಿ ಅವರೆಕಾಳು ಇತ್ತು, ನಾನು ಅವರೆಕಾಳು ಜೊತೆಗೆ ಕಡಲೆಕಾಳು ಸಹ ಹಾಕಿದ್ದೀನಿ. ಎರಡೂ ಹಾಕಿ ನಾನು ನೈಟೇ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಮತ್ತು ಬದನೆಕಾಯಿ ಮತ್ತು ಆಲೂಗಡ್ಡೆ, ಒಂದು ಈರುಳ್ಳಿ, 2 ಟೊಮೆಟೊ, ಬೆಳ್ಳುಳ್ಳಿ ಇಷ್ಟು ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗಂತೂ ಸೂಪರ್ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಬೆಳಗ್ಗೆಗೆ ಸಾಂಬಾರು ಮಾಡ್ತಾಯಿರೋದು, ಬೆಳಗ್ಗೆ ಮಾಡ್ತಾಯಿದ್ದೀನಿ. ನಾನು ಇದನ್ನು ನೈಟ್ ನೆನೆಸಿದ್ದೀನಿ. ನೀವೇನಾದರೂ ಈವ್ನಿಂಗ್ ಸಾಂಬಾರು ಮಾಡ್ಕೊಳ್ಳೋ ಹಾಗಿದ್ದರೆ ಇದನ್ನು ಬೆಳಗ್ಗೆ ನೆನೆಸ್ಕೊಳ್ಳಿ. ಇಲ್ಲ ನೀವು ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋ ಹಾಗಿದ್ರೆ ನೈಟೇ ನೆನೆಸಿಡಿ, ಪರವಾಗಿಲ್ಲ, ಏನೂ ಆಗೋದಿಲ್ಲ. ಚೆನ್ನಾಗಿ ನೆಂದಿದ್ದಾವೆ. ಇದಕ್ಕೆ ನೀವು ಬೇಕಾದರೆ ಒಂದೆರಡು ಕಾಬೂಲ್ ಕಡಲೆ ಹಾಕ್ಕೋಬೋದು, ಇಲ್ಲ ಅಲಸಂದೆ ಕಾಳು ಹಾಕ್ಬೋದು, ಇಲ್ಲ ಬಟಾಣಿ ಒಂದೆರಡು ಬಟಾಣಿ ಮತ್ತು ಕಡಲೆಕಾಳು ಹಾಕಿ ಸಹ ಮಾಡ್ಕೋಬೋದು. ಯಾವ ಕಾಳಾದರೂ ಹಾಕ್ಬೋದು, ಇದೇ ಥರ ಕಾಳು ಅಂತೇನಿಲ್ಲ, ಯಾವ ಕಾಳಾದರೂ ಹಾಕಿ ಮಾಡ್ಬೋದು. ಈಗ ಮೊದಲಿಗೆ ನಾವು ಆಲೂಗಡ್ಡೆ ಮತ್ತು ಬದನೆಕಾಯಿ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಯಾವುದೇ ತರಕಾರಿ ಕಟ್ ಮಾಡ್ಕೊಂಡು ಹಾಕ್ಕೋಬೇಕಾದಂದ್ರೂ ಆ ನೀರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾನು ಇದು ಆಲೂಗೆಡ್ಡೆಗೆ, ಇದು ಬದನೆಕಾಯಿಗೆ, ಇನ್ನು ನಾನು ಎರಡಕ್ಕೂ ನೀರು ತಗೊಂಡಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳೋಣ ಬನ್ನಿ. ಗಡ್ಡೆ ನಾನೊಮ್ಮೆ ತೊಳ್ಕೊಂಬಂದಿದ್ದೀನಿ ಆಲ್ರೆಡಿ. ಈಗ ತೊಳೆದ್ಬಿಟ್ಟು ಉಪ್ಪು ನೀರಲ್ಲಿ ಹಾಕಿ ಬಿಡ್ತೀನಿ. ಕಪ್ಪು ಕಲರ್ ಆಗೋದಿಲ್ಲ, ಕಲರ್ ಬರೋದಿಲ್ಲ ಅಂತ.
ಆಲ್ರೆಡಿ ಆಲೂಗಡ್ಡೆ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಕಟ್ ಮಾಡ್ಕೊಳ್ಳೋಣ. ಬದನೆಕಾಯಿನ ನೋಡಿ ಕಟ್ ಮಾಡ್ಕೊಳ್ಳಿ, ಹುಳ ಪಳ ಇದ್ದರೆ. ಈ ಥರ ಫುಲ್ಲು ಕಟ್ ಮಾಡಬೇಡಿ. ಈ ಥರ ಫುಲ್ಲು ಒಂದೇ ಥರ ಒಂದೇ ಕಾಯಿನ ಈ ಥರ 4 ಹೋಳು ಮಾಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಅದರಲ್ಲಿ ಏನೂ ಇಲ್ಲ ಅಂದಾಗ ಆ ಥರ ಕಟ್ ಮಾಡಿಬಿಟ್ಟು ಹಾಗೆ ಉಪ್ಪು ನೀರಲ್ಲಿ ಹಾಕ್ಬಿಡಿ. ನೋಡಿ, ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರ್ಗೆ ಹಾಕ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ಕಟ್ ಮಾಡ್ಕೊಳ್ಳೋಣ. ಇದು ಬೇಯಿಸೋದಕ್ಕೋಸ್ಕರ, ಇದು ಕಟ್ ಮಾಡಿ ಅದರೊಳಗಡೆ ಹಾಕೋದಕ್ಕೋಸ್ಕರ. ನಿಮಗೆ ಡೈಲಿ ಬೇಳೆ ಸಾಂಬಾರು ತಿಂದು ಬೇಜಾರಾದಾಗ ಈ ಥರ ಒಮ್ಮೆ ಟ್ರೈ ಮಾಡಿ. ನೀವು ರೈಸ್ಗಾದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಮುದ್ದೆಗಾದರೆ ರೈಸ್ಗೂ ಮುದ್ದೆಗಾದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಚಪಾತಿಗೆ ಏನಾದರೂ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ನಾವು ಮಸಾಲೆ ರುಬ್ಕೊತೀವಲ್ವ, ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಗಟ್ಟಿಗೆ ಹಾಕ್ಕೋಬೇಕು, ನೀರೇನು ಜಾಸ್ತಿ ಹಾಕ್ಬಾರ್ದು ಅಷ್ಟೇ. ಈಗ ಒಂದು ಟೊಮೆಟೊನ ನಾನು ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಈಗ ಇದ್ರ ಜೊತೆಗೆ ಬೇಯಿಸ್ಕೊಳ್ಳೋದಕ್ಕೋಸ್ಕರನೇ ಒಂದು 6ರಿಂದ 7 ಬೆಳ್ಳುಳ್ಳಿ ತಗೊಳ್ತಾ ಇದ್ದೀನಿ. ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಲ್ಲಿಗೆ ನೀರು ಇಟ್ಕೊಂಡಿದ್ದೀನಿ. ಈಗ ನಾನು ಅವರೆಕಾಳು ಎಲ್ಲ ನೆನೆಸ್ಕೊಂಡಿದ್ನಲ್ವ, ಇದನ್ನು ಹಾಕ್ಕೋತಾ ಇದ್ದೀನಿ ನೀರಿಗೆ. ಕಾಳು ಜೊತೆಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು 6ರಿಂದ 7 ಹೆಸರು ಬೆಳ್ಳುಳ್ಳಿ ತಗೊಂಡಿದ್ನಲ್ವ, ಇದನ್ನು ಹಾಕ್ಕೋತಾ ಇದ್ದೀನಿ. ಇದು ರುಬ್ಕೊಳ್ಳೋದಕ್ಕೋಸ್ಕರ 2 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ತೊಳ್ಕೊಂಡು ಬಂದಿದ್ದೀನಿ 2 ಟೊಮೆಟೊ. ಮತ್ತು ನಾನು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಬದನೆಕಾಯಿ ಹಾಕ್ತಿಲ್ಲ. ಇದು 2-3 ವಿಜಿಲ್ ಕೂಗಬೇಕಲ್ವ, ಬದನೆಕಾಯಿ ನುಣ್ಣಗಾಗ್ಬಿಡುತ್ತೆ. ನಾನು ಸಪ್ರೇಟ್ ಬೇಯಿಸ್ಕೊತೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಬೇಕಷ್ಟೆ. ಇದು ಒಂದು 3 ವಿಜಿಲ್ ಆದರೂ ಬರಬೇಕು. ಈಗ ಇದು ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. 3 ವಿಜಿಲ್ ಬಂದರೆ ಸಾಕು. ನಾವು ಬದನೆಕಾಯಿ ಉಪ್ಪು ಹಾಕಿ ನೆನೆಸಿದ್ವಲ್ವ, ಇದನ್ನು ತೊಳ್ಕೊಂಡು ಇದೇ ಬಟ್ಲಲ್ಲೇ ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ನಾನು ಅದು ಕಾಳಲ್ಲೇ ಹಾಕ್ಬಿಟ್ರೆ, ಕಾಳಲ್ಲಿ ಹಾಕಿದ್ರೆ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೋಡಿ, ಬದನೆಕಾಯಿನೆಲ್ಲ ಇದೇ ಬಟ್ಲಿಗೆ ಹಾಕಿ ನಾನು ಬೇಯಿಸ್ಕೊತೀನಿ. ಬದನೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ನೀರು ಹಾಕಿ ಇದಕ್ಕೆ ಜಾಸ್ತಿ ಏನು ಉಪ್ಪು ಬೇಡ, ಸ್ವಲ್ಪ ಹಾಕ್ತೀನಿ. ಈಗ ಆಲ್ರೆಡಿ ಕಾಳಿಗೆ ಹಾಕಿದ್ದೀನಿ ಅಲ್ವಾ, ಒಂದು ಸ್ವಲ್ಪ ಹಾಕ್ತೀನಿ, ಸಾಕು. ಈಗ ಇದನ್ನು ಬೇಯಿಸೋಕ್ಕೆ ಇಡೋಣ ನಾವು. ನೋಡಿ, ಬದನೆಕಾಯಿ ಸಹ ನಾನು ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಈಗ ಕಾಳು ಬೇಯೋಷ್ಟೊತ್ತಿಗೆ ನಾವು ಸಾಂಬಾರಿಗೆ ಏನೇನು ಬೇಕೋ ಎಲ್ಲ ಹಾಕ್ಕೊಳ್ಳೋಣ. ಈಗ ನಾನು ಆಲ್ರೆಡಿ ಹುಣಸೆಹಣ್ಣ ತೊಳ್ಕೊಂಬಂದಿದ್ದೀನಿ. ಒಂದು ನಿಂಬೆಹಣ್ಣು, ಚಿಕ್ಕ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತಗೋಬೇಕು ರುಬ್ಬೋದಕ್ಕೋಸ್ಕರ. ಇದನ್ನು ನಾನೊಂದು ಸ್ವಲ್ಪ ನೀರು ಹಾಕಿ ನೆನೆಸ್ಕೊತೀನಿ. ಈಗ ನಮ್ಮ ಮನೆಯಲ್ಲಿ ನಾವು ಮಿಕ್ಸು ಸಾಂಬಾರು ಪುಡಿ ಯೂಸ್ ಮಾಡಲ್ಲ, ನಮ್ಮ ಮನೇಲಿ ಸಪ್ರೇಟ್ ಸಪ್ರೇಟು. ನಾನು ಖಾರದ ಪುಡಿ 1 ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಇದನ್ನು ನಾನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಇದು ಸಾಂಬಾರು ಪುಡಿ, ನಾವು ಹುಳಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ಪುಡಿ. ನಿಮ್ಮ ಮನೇಲಿ ಮಿಕ್ಸ್ಡ್ ಸಾಂಬಾರು ಪುಡಿ ಇದ್ದರೆ ನೀವು 2-2.5 ಟೇಬಲ್ ಸ್ಪೂನಷ್ಟು ತಗೊಳ್ಳಿ. ನಾನು ಖಾರದ ಪುಡಿ 1 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ, ಸಾಂಬಾರು ಪುಡಿ 2 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ನಮ್ಮ ಮನೇಲಿ ಸಪ್ರೇಟ್ ಸಪ್ರೇಟ್ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಿಕ್ಸ್ಡೇ ಇದ್ದರೆ ನೀವು ಮಿಕ್ಸ್ಡೇ ತಗೊಳ್ಳಿ, 2.5 ಟೇಬಲ್ ಸ್ಪೂನಷ್ಟು ತಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ಹಸಿ ಕೊಬ್ಬರಿ ಒಂದು ಕಾಲು ಭಾಗದಷ್ಟು ತಗೊಂಡಿದ್ದೀನಿ, ಇದನ್ನು ಇದಕ್ಕೆ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ, ಇದನ್ನೆಲ್ಲ ರುಬ್ಕೊಳ್ಳೋದಕ್ಕೋಸ್ಕರ. ಈಗ ಇದು ಕಾಳು ಬಂದಮೇಲೆ ಇದಕ್ಕೆ ಕಾಳುನು ಮತ್ತು ಟೊಮೆಟೊ ಹಾಕಿ ರುಬ್ಕೊಳ್ಬೇಕು. ಈಗ ರುಬ್ಕೊಳ್ಳೋಕ್ಕೋಸ್ಕರ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ, ಒಂದು ಚಿಟಿಕೆ ಅಷ್ಟು. ಇದು ಒಗ್ಗರಣೆಗೆ ಸಿಪ್ಪೆ ಸಮೇತನೇ ನೀವು ಬೆಳ್ಳುಳ್ಳಿ ತಗೊಳ್ಳಿ, ಇದನ್ನು ಜಜ್ಜಬೇಕು. ಒಂದು ಈರುಳ್ಳಿ ತಗೊಂಡಿದ್ದೀನಿ, ಕಟ್ ಮಾಡ್ಕೊಳ್ಳೋಣ ಈಗ ಇದನ್ನು. ಹಾಗೆ ಈ ಒಗ್ಗರಣೆನೇ ನಮಗೆ ಟೇಸ್ಟ್ ಕೊಡೋದು. ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಈರುಳ್ಳಿನ ಸಣ್ಣಗೆ ಹಚ್ಕೋಬೇಕು. ಇದು ಒಗ್ಗರಣೆಗೆ ಒಂದು ಚಿಕ್ಕ ಈರುಳ್ಳಿ ತಗೊಳ್ಳಿ ಸಾಕು. ಕಟ್ ಮಾಡಿ ಈ ಥರ ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾವು ತಗೊಂಡಿದ್ದ ಮಸಾಲೆ ಪದಾರ್ಥ ಎಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ಸಾಂಬಾರು ಪುಡಿ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಹುಣಸೆಹಣ್ಣು ಸಹ ಹಾಕ್ಕೊಳ್ಳೋಣ. ನೋಡಿ, ಈಗ ಕಾಳು ಬೆಂದಿದೆ, ಕುಕ್ಕರ್ ತಣ್ಣಗಾಗಿದೆ. ಈಗ ನಾವು ರುಬ್ಕೊಳ್ಳೋದಕ್ಕೆ ಹಾಕ್ಕೊಂಡಿದ್ವಲ್ವ ಟೊಮೆಟೊ, 2 ಟೊಮೆಟೊ.
ಕಾಳು ಬೆಂದಿದೆ ನೋಡಿ. ಈಗ ಒಂದು ಸೌಟಷ್ಟು ನಾವು ಕಾಳನ್ನ ತಗೋಬೇಕು. ಕಾಳು ತಗೊಳ್ತಾ ಇದ್ದೀನಿ ನಾನು ಒಂದು ಸೌಟಷ್ಟು. ಇದು ರುಬ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಸಾಂಬಾರು ಮಂದ ಬರುತ್ತೆ ಅಂತ ಒಂದು ಸೌಟಷ್ಟು ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ರುಬ್ಕೊಂಡು ಬರ್ತೀನಿ. ಆಲ್ರೆಡಿ ಬದನೆಕಾಯಿನೂ ಸಹ ಬೆಂದಿದೆ ನೋಡಿ. ಕಾಳು, ಟೊಮೆಟೊ, ಸಾಂಬಾರು ಪುಡಿ, ಕೊಬ್ಬರಿ ಮತ್ತು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ನಾವು ರುಬ್ಕೊಂಡಿರೋದು. ಇದು ಮಸಾಲೆ ನುಣ್ಣಗಾಗಿದೆ. ಟೊಮೆಟೊ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಈಗ ಒಗ್ಗರಣೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈ ಸಾಂಬಾರಿಗೆ ನಾವು ಒಗ್ಗರಣೆ ಹಾಕೋದೇ ತುಂಬ ಟೇಸ್ಟ್ ಕೊಡೋದು. ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ತೀವಲ್ವ, ಅದು ತುಂಬ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಈಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಹಾಕಿದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ಅಂತ. ಪ್ರತಿಯೊಂದು ಒಗ್ಗರಣೆಗೂ ಸ್ವಲ್ಪ ಜೀರಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಸಾಸಿವೆ ಮತ್ತು ಜೀರಿಗೆ ಎರಡೂ ಚಟಪಟ ಅಂತಿದೆ. ಈಗ ನಾವು ಜಜ್ಜಿದ್ವಲ್ವ ಬೆಳ್ಳುಳ್ಳಿ, ಅದು ಹಾಕ್ಕೊಳ್ಳೋಣ. ಅದಾದಮೇಲೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದ ಅದು ಸಾಂಬಾರಿಗೆ ಒಂದು ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಸ್ಮೆಲ್ಲು ಅಷ್ಟೇ ಗಮ್ಮಂತ ಇರುತ್ತೆ ಸಾಂಬಾರೆಲ್ಲನೂ. ನೋಡಿ, ಇವೆರಡು ಫ್ರೈ ಆಗಿದೆ. ಈಗ ನಾವು ಬೇಯಿಸ್ಕೊಂಡಿದ್ವಿ ಅಲ್ವಾ ಆಲೂಗಡ್ಡೆ ಮತ್ತು ಕಾಳೆಲ್ಲ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ನಾವು ರುಬ್ಕೊಂಡಿದ್ವಿ ಅಲ್ವಾ ಮಸಾಲೆ, ಇದನ್ನು ಹಾಕ್ಕೋಬೇಕು. ನಿಮಗೆ ಯಾವ ಚಪಾತಿಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಇರೋ ಮಸಾಲೆ ಎಲ್ಲ ಕ್ಲೀನಾಗಿ. ನಾನು ಇದು ಮುದ್ದೆಗೆ ಮತ್ತು ರೈಸ್ಗೆ ಮಾಡ್ಕೊಳ್ತಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ. ನೀವು ಚಪಾತಿಗೆ ಬೇಕು ಅಂದರೆ ಒಂದು ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ಳಿ ಸಾಕು.
ನೋಡಿ, ನಾನು ಇದು ಮುದ್ದೆಗೆ ಮತ್ತು ರೈಸ್ಗೆ ಮಾಡ್ಕೊಳ್ಳೋದ್ರಿಂದ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೀವು ಚಪಾತಿಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ಳಿ. ಇದು ಚಪಾತಿಗೆ. ಇದಕ್ಕೆ ಸ್ವಲ್ಪ ಕಾಯಿ ಸಹ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಗಟ್ಟಿಯಾಗಿ. ಈಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಬದನೆಕಾಯಲ್ಲಿ ಇರೋ ನೀರು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಬದನೆಕಾಯಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಒಂದೆರಡು ನಿಮಿಷ ಕುದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಒಣ ಅವರೆಕಾಳು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಒಣ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಬನ್ನಿ, ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಒಣ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please ಬೆಲ್ಲೈಕನ್ನ press ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.